ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾನು ನಿಮಗೆ ರಾಗಿ ಕೀಲ್ಸನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ.
ನಾನಿವತ್ತು ರಾಗಿ ಕೀಲ್ಸನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನಾನು ರಾಗಿನ ಓವರ್ ನೈಟ್ ನೆನೆಸಿಟ್ಕೊಂಡಿದ್ದೆ. ರಾಗಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನೆನ್ಕೊಂಡಿದೆ ಅಂತ. ನೈಟ್ ಪೂರ ನೆನೆಸಿಡ್ಬೇಕಾಗುತ್ತೆ. ಇದು ರಾಗಿ ನಾನು ಮುಂಚೆನೇ ಕ್ಲೀನ್ ಮಾಡಿಸಿ ಇಟ್ಟಿದ್ದೆ ರಾಗಿ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೆ. ಯಾಕೆಂದರೆ ಇವಾಗ ಬೇಸಿಗೆ ಎಲ್ಲ ಶುರುವಾಗಿದೆ ಅಲ್ಲ, ಮಕ್ಕಳಿಗೆ ಸ್ವಲ್ಪ ಒಳ್ಳೆ ಫುಡ್ ಇದು ಅನ್ನೋ ಕಾರಣಕ್ಕೆ ಸ್ವಲ್ಪ ನಾನು ತೆಂಗಿನ ತುರಿ, ಹಾಗೆ ನಾನು ಬೆಲ್ಲ, 3 ಏಲಕ್ಕಿ, ಸ್ವಲ್ಪ ಒಣ ಶುಂಠಿ ತಗೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಆಮೇಲೆ ನಾನು ಇದನ್ನು ರಾಗಿನ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊತೀನಿ. ಈಗ ಒಂದು ಪಾತ್ರೆನ ತಗೊಂಡಿದ್ದೀನಿ. ಅದಕ್ಕೆ ನಾನು ಅದನ್ನು ರಾಗಿ ಕೆಲಸ ರುಬ್ಬಿಟ್ಟು ಶೋಧಿಸ್ಕೊಳ್ಳೋದಕ್ಕೆ ಒಂದು ತೆಳುವಾದ ಬಟ್ಟೆ ತಗೊಂಡಿದ್ದೀನಿ. ಈಗ ಮಿಕ್ಸಿ ಜಾರ್ ತಗೊಂಡ್ಬಿಟ್ಟು ನಾನೀಗ ಮಿಕ್ಸಿ ಜಾರ್ನ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ರಾಗಿನ ಹಾಕ್ತಾ ಇದ್ದೀನಿ. ಈಗ ಇದನ್ನ ರುಬ್ಕೊಳ್ಳೋಣ. ಈ ಥರ ನಾವು 2-3 ಸರಿ ನಾವು ರಾಗಿನ ರುಬ್ಕೊಂಡು ಈ ಥರ ನಾವು ರಾಗಿ ಹಾಲನ್ನ ತೆಗಿಬೇಕು. ಆಲ್ರೆಡಿ ಹೇಳಿದ್ನಲ್ಲ, ಅದು ಸ್ವಲ್ಪ ತೆಂಗಿನ ತುರಿ ಹಾಗೂ ಮತ್ತೆ ಏಲಕ್ಕಿ, ಒಣ ಶುಂಠಿ ಇದಿಷ್ಟನ್ನು ಹಾಕಿಟ್ಕೊಂಡಿದ್ದೀನಿ. ಲಾಸ್ಟ್ ಟ್ರಿಪ್ ಒಂದು ಸ್ವಲ್ಪ ಇತ್ತು, ಅದನ್ನು ರಾಗಿ ಕೂಡ ಮಿಕ್ಸ್ ಮಾಡಿ ಇದೊಂದು ಸ್ವಲ್ಪ ರುಬ್ಕೋತೀನಿ. ಹೇಗಿದ್ರು ನಾವು ರುಬ್ಬಿ ಹಾಲು ತೆಗ್ದಾಗ ಮಿಕ್ಸ್ ಆಗುತ್ತಲ್ವಾ, ಸೊ ಅದಕ್ಕೆ ನಾನು ಫೈನಲ್ ಆಗಿ ಹಾಕ್ತಾ ಇದ್ದೀನಿ ಅಷ್ಟೇ. ಇದಿಷ್ಟನ್ನು ಮತ್ತೆ ರುಬ್ಬಿ ಹಾಲು ತೆಗೆದು ಹಿಂಡ್ಕೊಳ್ಳೋದು.
ರಾಗಿನ ರುಬ್ಬಿ ತೆಗ್ದಿರೋವಂಥ ಹಾಲಿದು. ಈಗ ನಾನು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಯಾವುದೇ ಕಾರಣಕ್ಕೂ ನಾವು ಮಿಕ್ಸ್ ಮಾಡೋದನ್ನು ನಿಲ್ಲಿಸಬಾರ್ದು, ಯಾಕೆಂದರೆ ಗಂಟಾಗ್ಬಿಡತ್ತೆ. ನಾನು ಬೆಲ್ಲನ ಹಾಕ್ತಾಯಿದ್ದೀನಿ ಅದಕ್ಕೆ. ಕೆಲವರು ಬೆಲ್ಲದ ಪಾಕ ಮಾಡಿ ಮಿಕ್ಸ್ ಮಾಡಿ ಕೂಡ ಮಾಡ್ತಾರೆ. ನಾನು ಡೈರೆಕ್ಟು ಬೆಲ್ಲನ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಹಿಂಗೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಹಿಂಗೆ ಗಂಟಾಗ್ಬಿಡತ್ತೆ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಆಗ ಗಂಟು ಅದಾಗದೇ ಕರಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ನೋಡ್ಬೋದು ನೀವು. ಈ ಥರ ನೀವು ರಾಗಿ ಕೀಲ್ಸ ಅಥವಾ ರಾಗಿ ಜ್ಯೂಸ್ ಈ ಥರ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಇವಾಗ ನಿಮಗೆ ಗೊತ್ತಿರೋ ಹಾಗೆ ತುಂಬಾ ಬಿಸಿಲಿದೆ, ಇದು ತುಂಬಾ ತಂಪು. ಆದಷ್ಟು ಈಗ ತುಂಬ ಬಿಸಿಲು ಅಂತ ಕೆಲವರು ಏನು ಮಾಡ್ತಾರೆ ಅಂತಂದರೆ ಫ್ರಿಜ್ಜಲ್ಲಿ ನೀರು ಇಟ್ಕೊಂಡು ಕುಡಿಯೋದು ಆ ಥರ ಎಲ್ಲ ಮಾಡ್ತಾರೆ. ಆ ಥರ ಮಾಡಬೇಡಿ. ಆದಷ್ಟು ಮಡಿಕೆಯಲ್ಲಿ ಇಟ್ಕೊಂಡು ನಿಮಗೆ ತಣ್ಣ ನೀರು ಕುಡಿಬೇಕು ಅನಿಸಿದರೆ ಮಡಿಕೆ ನೀರನ್ನು ಕುಡೀರಿ. ಈ ಥರ ರಾಗಿ ಜ್ಯೂಸ್, ರಾಗಿ ಅಂಬ್ಲಿ, ಮಜ್ಜಿಗೆ ಈ ಥರ ನೀವು ಕುಡಿದ್ರೆ ಆರೋಗ್ಯ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು. ನೋಡಿ, ನಾನು ಪ್ಲೇಟಿಗೆ ತುಪ್ಪನ ಹಚ್ಬಿಟ್ಟು ಅದನ್ನು ರಾಗಿ ಕೀಲ್ಸನ್ನ ಹಾಕಿದ್ದೆ. ಈಗ ನಾನು ಕಟ್ ಮಾಡ್ತಾಯಿದ್ದೀನಿ. ನಾವು ಕಟ್ ಮಾಡಿ ಮಿನಿಮಮ್ ಅಂದರೆ ಒಂದು ಹಾಫ್ ಆನ್ ಅವರ್ ಬಿಡಬೇಕಾಗತ್ತೆ. ಚೆನ್ನಾಗಿ ಬರಬೇಕು ಅದು ಅಂತಂದರೆ ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ.